ಮಧ್ಯಾಹ್ನದ ಶುಭಾಶಯಗಳು. ಸರಸ್ವತಿ ಮಾತೆಯನ್ನು ಮನದಲ್ಲಿ ನೆನೆಸುತ್ತಾ ಇವತ್ತಿನ ದಿವಸ ಶ್ರೀ ಮಾಂತೇಶ್ವರ ವಿದ್ಯಾ ಟ್ರಸ್ಟ್ ವಿಶ್ವನಾಥ್ ಗತಿ ಪ್ರಥಮ ದರ್ಜೆ ಕಲಾ ವಾಣಿಜ್ಯ ಹಾಗೂ ವಿಜ್ಞಾನ ಮಹಾವಿದ್ಯಾಲಯ ಬೆಲ್ಲದ ಬಾಗೇವಾಡಿಯಲ್ಲಿ ನಮ್ಮ ಸಂಸ್ಥೆಯ ಸಹಯೋಗದಲ್ಲಿ ಇಲ್ಲಿ ಒಂದು ದಿನ ಉಚಿತ ಕಾರ್ಯಾಗಾರ ತರಬೇತಿ ಹಮ್ಮಿಕೊಳ್ಳಲಾಗಿದ್ದು, ಈ ವೇದಿಕೆಯಲ್ಲಿ ಮುಖ್ಯ ಅತಿಥಿ ಗಣ್ಯಗಳಾಗಿ ಆಗಮಿಸಿದಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ಈ ಮುಖ್ಯ ಕಾರ್ಯಕ್ರಮಕ್ಕೆ ಭಾಗಿಯಾದಂಥ ಗುರುವೃಂದವರಿಗಿರ್ಬೋದು, ವಿದ್ಯಾರ್ಥಿಗಳಿಗೆ ನಾನು ಸುಸ್ವಾಗತವನ್ನು ಕೋರುತ್ತಾ, ವಿಶೇಷವಾಗಿ ಈ ಗ್ರಾಮೀಣ ಭಾಗದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ನಿಮ್ಮ ಕಾಲೇಜಿನಲ್ಲಿ ಯಾಕೆ ಇದು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಎಂಬುದು ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಈ ಕಾಲೇಜಿನ ಕಾರ್ಯಕ್ರಮ ನಡೆಯೋಕ್ಕೆ ಕಾರಣ ಅಂದರೆ ಇಲ್ಲಿನ ಈ ಸಂಸ್ಥೆಯ ಅಧ್ಯಕ್ಷರಾದಂಥ ಪೌರನ ಕತ್ತಿ ಸಾವ್ಕಾರ್ ಆಗಿರ್ಬೋದು, ಈ ಕಾಲೇಜಿನ ಪ್ರಾಂಶುಪಾಲರಂಥ ಉಗರ್ ಸರ್ ಅವರಾಗಿರ್ಬೋದು, ಎಲ್ಲರ ಪರಿಶ್ರಮದಿಂದ ಈ ಕಾರ್ಯಕ್ರಮ ಮುಂದುವರಿತಾ ಇದೆ. ಏನು ನಾವು ಇದು ಈ ಕದಂಬ ಶಿಕ್ಷಣ ಸಂಸ್ಥೆ ನಾವನ್ನು ಈ ಸಂಸ್ಥೆ ಮಾಡಿಕೊಂಡು KADAMBA COACHING CENTRE ಸಂಸ್ಥೆ ಇದು ಮೇನ್ ಬ್ರ್ಯಾಂಚ್ ಗೋಕಾಕ್ದಲ್ಲಿದೆ. ನಮ್ಮ ಸಂಸ್ಥೆಯಿಂದ ನಿಮ್ಮ ಕಾಲೇಜಿನ ಡಿಗ್ರಿ ಓದುವಂಥ ವಿದ್ಯಾರ್ಥಿ ತರಬೇತಿ ಮಾಡುವಂಥ ಎಲ್ಲ ತರಬೇತಿದಾರನು ನಿಮ್ಮ ಕಾಲೇಜಿಗೆ ಕರೆದುಕೊಂಡು ಬಂದೀವಿ. ಅಂದರೆ ನಾನು ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇರೆ ಯಾವ ಕಳೆದುಕೊಂಡು ಗೋಕಾಕ್ ಎಜುಕೇಷನ್ ಹೋಗಿದ್ದೆ. ಅಲ್ಲಿ ಹೋದಾಗ ನಾನು ಎಜುಕೇಷನ್ ಮುಗಿಸ್ಕೊಂಡು ಅಲ್ಲೇ PU college, high school duty ಮಾಡಿದಾಗ ಅಲ್ಲಿ ಮಕ್ಕಳಲ್ಲಿ ಏನು ಕೊರತೆ ಇದೆ ಅಂದರೆ ಓದಿನಲ್ಲಿ ಕೊರತೆ ಇದೆ, ಸೌಲಭ್ಯಗಳಿಲ್ಲ. ಅದಕ್ಕೆ ಏನು ಅಂದ್ಕೊಂಡು ಏನಾಯಿತು, ಮುಂದೊಂದು ದಿನ ನನ್ನ ಕನಸಿತ್ತು ಒಂದು ಸಂಸ್ಥೆ ಒಂದು ಆರಂಭ ಮಾಡಬೇಕು ಹಳ್ಳಿ ಮಕ್ಕಳು ಅಂದ್ಕೊಂಡು ಆ ಕನಸು ನನಸಾಗಿದೆ. ಕದಂಬ ಶಿಕ್ಷಣ ಸಂಸ್ಥೆ ಅಂತ ತಿಳ್ಕೊಂಡು ಕೋಚಿಂಗ್ ಆ ರೀತಿ ಇರುವಾಗ ನೀವು ಧಾರವಾಡ ವಿಜಯಪುರ ಹೋಗ್ತೀರಾ, ಅಲ್ಲಿ ಹೋದಾಗ ದುಡ್ಡು ಜಾಸ್ತಿ ಬೇಕಾಗ್ತದೆ, ಪ್ರತಿಯೊಂದು ನಿಮ್ಮ ಮನ್ಯಾಗ ಪರಿಸ್ಥಿತಿ ಸರಿ ಇರಂಗಿಲ್ಲ, ಕಲಿ ವಯಸ್ಸಿನಲ್ಲಿ ನಿಮ್ಗೆ ಸೌಲಭ್ಯ ಇರದೇ ಇರೋದ್ರಿಂದ ಅದನ್ನು ನಾ ಕೊಡಬೇಕು. ಅಲ್ಲಿ ಟೀಚರ್ಸ್ನ ಹಳ್ಳಿಗೆ ಇಲ್ಲೇ ತಂದು ಇಲ್ಲಿ ಟೀಚರ್ಸ್ನ ಪಾಠ ಬೋಧನೆ ಮಾಡಿ ನಿಮ್ಮ ಅಂದುಕೊಂಡಂಥ ಗುರಿಗಳನ್ನು ಸಾಧಿಸಬೇಕು ಎಂಬುದು ನನ್ನ ಗುರಿಯಾಗಿತ್ತು. ಅದಕ್ಕೆ ಈ ಕದಂಬ ಶಿಕ್ಷಣ ಸಂಸ್ಥೆ ಆರಂಭ ಮಾಡಿದ್ದು. ಇಲ್ಲಿ ನೋಡಿ, ಸ್ಪರ್ಧಾತ್ಮಕ ಅಂತ ಹೇಳಿ ಯಾರಾದರೂ ಹೇಳ್ತೀರಾ? ಸ್ಪರ್ಧಾತ್ಮಕ, ಸ್ಪರ್ಧಾತ್ಮಕ ಅಂದ್ರೆ ಏನ್ರಿ? ಯಾರಾದ್ರೂ ಹೇಳಿ ಸ್ಪರ್ಧಾತ್ಮಕ. ಎನಿಬಡಿ ಹೇಳಿ, ಯಾರು ಹೇಳ್ತೀರಾ? ಅಂದ್ರೆ ಏನು? ಪೈಪೋಟಿ. ಜ್ಞಾತ್ಮಕ ಅಂದ್ರೆ ಜ್ಞಾನ. ಇಲ್ಲಿ ಜಗತ್ತಲ್ಲಿ ಜ್ಞಾನದ ಪೈಪೋಟಿ, ಅದೇ ಸ್ಪರ್ಧಾತ್ಮಕ. ಹಿಂದೆ ನೋಡಿ, ಜ್ಞಾನ ಎಂದರೆ ಯಾರಾದ್ರೂ ಒಂದು ಪದ ಹೇಳ್ತೀರಾ? ಜ್ಞಾನ ಎಂದರೇನು? ಜ್ಞಾನ ಯಾರಾದ್ರೂ ಇದ್ರೆ ಕೈ ಮಾಡಿ.
ಗೊತ್ತಿಲ್ವಾ? ಜ್ಞಾನದಲ್ಲಿ ನಿಮ್ಮಲ್ಲಿ ಹೊಸದನ್ನು ಏನು ಕಲಿತಿರಲ್ಲ ಅದೇ ಜ್ಞಾನ. ಜಸ್ಟ್ ನೀವು ಮುಂಜಾನೆ ಇಲ್ಲಿ ಕಾಲೇಜ್ ಬರ್ತಾ ಇದ್ದೀರಿ, ಅಲ್ಲಿ ನೀವು ನಡ್ಕೋತ ಬರ್ತಾ ಇದ್ದೀರಿ, ಮೆಟ್ಟಿಲು ಬಂದಾಗ ನೀವು ಮ್ಯಾಗ ಮೆಟ್ಟಿಲ ಹೆಜ್ಜೆ ಇಡ್ತಿರಲ್ಲ, ಹೊಸದು ಕಲಿತಿರಲ್ಲ, ಇಡಬೇಕೆಂಬುದು ಅಂದ್ರೆ ನೀವು ಪ್ರತಿಯೊಂದು ಇವತ್ತು ಕಾಲೇಜ್ ಸರಿಯಾಗಿ ಬಂದ್ರೆ ಅಂದ್ರೆ ಇವತ್ತೇನೋ ಉಚಿತ ಕಾರ್ಯಾಗಾರ ಇದೆ, ಏನೋ ಕಲಿಯಕ್ಕೆ ಬಂದೀವಿ ಅಂದ್ರೆ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕ್ಷಣದಲ್ಲಿ ಹೊಸ ವಿಷಯವನ್ನು ಏನು ಕಲಿತೀವಲ್ಲ ಅದೇ ಜ್ಞಾನ. ಹಿಂದೆ ಜಗತ್ತನ್ನು ಆಳಿದ್ದು ಜ್ಞಾನವೇ, ಇವತ್ತು ಆಳ್ತಾ ಇರೋದು ಜ್ಞಾನವೇ, ಮುಂದೆ ಆಳ್ತಾ ಇರೋದು ಜ್ಞಾನವೇ. ಆ ಜ್ಞಾನ ಪಡೆದುಕೊಳ್ಬೇಕಾದ್ರೆ ನಾವು ನಿರಂತರ ಒಂದು ಪ್ರಯತ್ನ ಇರಬೇಕಾಗ್ತದೆ. ಏನಂತ ಉದ್ದೇಶ ಅಂದರೆ, ಸರ್ ಅವರು ಹೇಳಿದರು ನಮ್ಮ ಕಾಲೇಜಲ್ಲಿ ಈ ಥರ ಮಾಡಬೇಕಂತ, ಇಲ್ಲಿ ಹಳ್ಳಿ ಮಕ್ಕಳಿಗೆ ಧಾರವಾಡ ವಿಜಯಪುರ ಹೊಂಟಿದ್ದಾರೆ, ಸಮಸ್ಯೆ ಆಗಿದೆ ಅಂದಾಗ ಸರ್ ಜೊತೆ ಮಾತಾಡಿಕೊಂಡು ನಮ್ಮ ಸಂಸ್ಥೆಗೆ ಎರಡು ಟೀಮ್ ಅದಾವ, ತರಬೇತಿದಾರ ಬೆಂಗಳೂರಿಂದ ಆ ಟೀಚರ್ಸ್ನ ಕರೆಸಿ ಅಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಪಾಠ ಬೋಧನೆ ಮಾಡ್ತಾರೆ. ನಮ್ಮ ಟೀಮು ಕರ್ಕೊಂಡು ಬಂದು ಈ ಕಾಲೇಜಿನಲ್ಲಿ ಮಕ್ಕಳಿಗೆ ಒಳ್ಳೆಯ ಉತ್ತಮ ಶಿಕ್ಷಣ ಕೊಡಬೇಕೆಂಬುದೊಂದು ಗುರಿ ಉದ್ದೇಶ ಇಟ್ಕೊಂಡು ಈ ಕಾಲೇಜ್ ನಾವು ಬಂದಿದ್ದು. ನಾವೇನು ಬೇರೆಲ್ಲ ನೋಡಿ, ಸಿಟಿಯಲ್ಲಿ ಯಾರು ಪಾಠ ಮಾಡುವಂಥ ಶಿಕ್ಷಕರಿಲ್ಲ. ದೊಡ್ಡ ದೊಡ್ಡ ಫೇಮಸ್ ಆದಂಥ ವ್ಯಕ್ತಿಗಳು ಎಲ್ಲಿಂದ ಹಳ್ಳಿಯಿಂದ ಹೋಗಿ ಅಲ್ಲಿ ಕಡ್ಕೊಂಡು ಅವರೇ ನಮ್ಮ ಟೀಚರ್ ಆಗಿ ಪಾಠ ಬೋಧನೆ ಮಾಡ್ತಾ ಇದ್ದಾರೆ.